ಚನ್ನರಾಯಪಟ್ಟಣದ ನಲವತ್ತು ಅಡಿ ಆಂಜನೇಯ ದೇವಾಲಯದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ಹನುಮನ ಮೂಲ ವಿಗ್ರಹಕ್ಕೆ ಡ್ರೈ ಫ್ರೂಟ್ ಅಲಂಕಾರ ಮಾಡಿದ್ದು, ಸಾವಿರಾರು ಮಂದಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಈ ಬಗ್ಗೆ ದೇವಾಲಯದ ಪ್ರಧಾನ ಅರ್ಚಕ ವಿಶ್ವನಾಥ್ ದೀಕ್ಷಿತ್ ಮಾತನಾಡಿದ್ದಾರೆ.
ಉತ್ಸವದ ಅಂಗವಾಗಿ ಈ ದಿನ ಆಂಜನೇಯ ಸ್ವಾಮಿಯವರ ಮೂಲ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ, ವಿಶೇಷವಾಗಿರತಕ್ಕಂಥ ಶುಷ್ಕ ದ್ರವ್ಯಗಳು ಅಂದರೆ ಡ್ರೈ ಫ್ರೂಟ್ಸ್ಗಳಿಂದ ಭಗವಂತನಿಗೆ ಅಲಂಕಾರ ಸಮರ್ಪಣೆ ಮಾಡಲಾಗಿದೆ. ಜೊತೆಗೆ ತತ್ಸಂಬಂಧವಾಗಿ ಅವನ ಪ್ರೀತ್ಯರ್ಥವಾಗಿರ್ತಕ್ಕಂಥ ನಾಗವಲ್ಲಿ ಅಂದರೆ ವಿಳ್ಯದೆಲೆಯನ್ನು ಅಲಂಕಾರವನ್ನು ಮಾಡಿ ಅವನಿಗೆ ಸಮರ್ಪಣೆಯನ್ನು ಮಾಡಿ ಆಂಜನೇಯ ಸ್ವಾಮಿಯ ಮೂಲಮಂತ್ರ ಬಹುಮಾನ ಹೋಮ, ರಾಮತಾರಕ ಹೋಮ, ಮಹಾಗಣಪತಿ ಹೋಮ ಸಮರ್ಪಣೆ ಮಾಡಲಾಗಿದೆ. ಸಹಸ್ರಾರು ಭಕ್ತಾಜನಕ್ಕೆ ಅನ್ನದಾನ ಸೇವೆಯನ್ನು ಕೂಡ ಇವತ್ತು ಕಾರ್ಯಚಾಲಕ ಸಂಘದ ಆಶ್ರಯದಲ್ಲಿ ನೆರವೇರಿಸಲಾಗ್ತಾ ಇದೆ. ಎಲ್ಲ ಭಗವಂತನು ಎಲ್ಲ ಸಮಸ್ತ ಮಹಾಜನತೆಗೆ ಆಯುಸ್ಸು, ಆರೋಗ್ಯ, ಆನಂದವನ್ನು ಕೊಟ್ಟು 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 ಕಾಪಾಡಲಿ ಅಂತ ಹೇಳಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎಲ್ಲ ಮಾಡಿದ್ದೇನೆ, ಆ ಕೊಡ್ಲೇಬೇಕು, ನಮ್ಮ ಧರ್ಮ ಅದು.
ಇಲ್ಲಿ ಈ ಲೈನ್ಗೆ ಹೋಗಿ ಲಾಸ್ಟ್ ಲೈನ್ ಕೊಡಿ. ಆ ಕಡೆ ಬೇಗ ಕೊಡಿ.
ನಮ್ಮ ಹತ್ರ ಮೈಕು.
ಬಟ್ಟೆ ಕಳಿಸಿ ಈ ಕಡೆ. ಶಶಿ, ಶಶಿ, ಶೇಖರ ಬಾಯ್ ತಗೋ. ನೀರ್ ಬಾಟ್ಲು ಜಂಟಿ ಮೊದಲನೇ ಲೈನಿಂದ ಕೊಡಿ. ಎಲ್ಲ ಅಲ್ಲಿ ಸಿಸ್ಟ್ರೆ, ಸಿಸ್ಟ್ರೆ, ಅಲ್ಲಿ ಅಲ್ಲಿ ಮೂಲೆ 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 ಇಲ್ಲಿ ಬನ್ನಿ, ಇಲ್ಲಿ ಮೂಲೆ ಪುಟ್ಟ ರೈಟು, ಸೆಕೆಂಡ್ ರೈಟು. ಅಣ್ಣ, ನೀರ್ ಬಾಟ್ಲುಗಳು ತಗೊಳ ಅಂತವ್ರು ತಗೊಳ್ಳಿ, ನೀರ್ ಬಾಟ್ಲುಗಳು.